ಹಾಯ್ ಎಲ್ಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Anu aduge daily vlogsಗೆ ಸ್ವಾಗತ. ಇವತ್ತಿನ ವಿಡಿಯೋ ನೋಡಿರ್ಬೋದು ಏನಂತನ, ನಾನಿವತ್ತು ಹಸುಗಳು ಕರು ಹಾಕಿದ್ದಾವೆ, ಹಾಗಾಗಿ ಹಸುಗಳು ಮತ್ತು ಕರುಗಳ ವಿಡಿಯೋನ ತೋರಿಸ್ತಾ ಇದ್ದೀನಿ. ಕಮೆಂಟಲ್ಲಿ ಕೇಳ್ತಾಯಿದ್ರು, ಲಾಗ್ ಮಾಡಿ ಹಸುಗಳ ವಿಡಿಯೋ ತೋರಿಸಿ, ಹಸುಗಳನ್ನ ಪ್ಲೀಸ್ ತೋರಿಸಿ ಅಂತ ಕೇಳ್ತಾಯಿದ್ರು. ನಾನು ತುಂಬಾ ತಿಂಗಳುಗಳೇ ಆಗಿದ್ವು ವಿಡಿಯೋನ ಮಾಡಿರಲಿಲ್ಲ, ಹಾಗಾಗಿ ಇವತ್ತು ಮಾಡ್ತಾಯಿದ್ದೀನಿ. ಇವರೆಲ್ಲ ಕೇಳ್ತಾ ಇದ್ದಾರೆ ಅಂತನ ನೋಡ್ತಾ ಇರ್ಬೋದು. ನೋಡಿ, ಎರಡೂ ಕೂಡ ಹೆಣ್ಗರುಗಳು ಹಾಕಿದ್ದಾವೆ. ಅದು ಪಾರಿ, ಇನ್ನೊಂದು ಜಾನು ಅಂತ. ಇದಕ್ಕೆ ಎರಡಕ್ಕೂ ಕೂಡ ಗೆಣ್ಣುಣ್ಣಾಗ್ಬಿಟ್ಟಿದ್ದಾವೆ ಇವಕ್ಕೆ. ಇದಕ್ಕೆ ಏನು ಮಾಡಬೇಕು ಅಂತಲೇ ಗೊತ್ತಿಲ್ಲ. ನಾವು ಕೂಡ ಡಾಕ್ಟ್ರ್ ಹತ್ರ ಸುಮಾರು ಸಲ ತೋರಿಸಿದ್ದೀವಿ, ಆದ್ರೂ ಕೂಡ ಸ್ವಲ್ಪ ಕೂಡ ಕಮ್ಮಿ ಆಗಿಲ್ಲ. ಗೆಣ್ಣುಣ್ಣಂದರೆ ನೋಡಿದಿರ, ಮೊಣ್ಕಾಲೆಲ್ಲ ತುಂಬಾ ಊದ್ಕೊಂಡ್ಬಿಟ್ಟಿದ್ದಾವೆ. ಹಾಗಾಗಿ ತುಂಬ ಸಲ ತೋರಿಸಿದ್ದೀವಿ, ದಿನ ಬಿಟ್ಟು ದಿನ ಮೆಡಿಷನ್ನ ಹಾಕ್ಸಿದ್ದೀವಿ, ಹಾಗೂ ಕೂಡ ಸ್ವಲ್ಪ ಕೂಡ ಕಮ್ಮಿ ಆಗಿಲ್ಲ. ಎಲ್ಲ ಕಾಲು ಊತ ಬಂದಿರೋದ್ರ ಹತ್ರ ಓಪನ್ನೇ ಆಗಿಬಿಟ್ಟಿದೆ ಎಲ್ಲ ಸ್ವಲ್ಪ ಸ್ವಲ್ಪ. ನೋಡಿ, ಈಗ ಸಾಯಂಕಾಲ ಹಾಲು ಕರಿತಾ ಇರೋಂಥ ವಿಡಿಯೋ ಇದು. ನೋಡಿ, ಪಾರು ಹಾಲು ಕುಡಿತಾ ಇದ್ದಾಳೆ. ನೋಡ್ತಾ ಇರ್ಬೋದು, ತೋರಿಸ್ದೆ ನಾನು ಯಾವ ಥರ ಗಾಯ ಆಗಿದೆ ಅಂತ. ಅದಕ್ಕೆ ಇದಕ್ಕೇನಾದರೂ ಮೆಡಿಷನ್ಸ್ ಇದ್ದರೆ ಹೇಳಿ, ಕಮೆಂಟಲ್ಲಿ ತಿಳಿಸಿ. ಇದಾಗಲೇ ಎರಡೆರಡು ವೀಕ್ ಆಗಿದೆ ಕರುಗಳನ್ನ ಹಾಕಿ. ನಾನು ಶಾರ್ಟ್ಸ್ ವಿಡಿಯೋದಲ್ಲಿ ಹಾಕಿದ್ದೆ, ನೋಡಿರ್ಬೋದು. ನೋಡಿ, ಇದು ಒಂದು ಹತ್ತು ಲೀಟ್ರ್ ತನಕ ಹಾಲನ್ನು ಕೊಡುತ್ತೆ. ನೋಡಿ ನೋಡಿ ಯಾವ ಥರ ಗೆಣ್ಣುಣ್ಣಾಗಿದೆ ಅಂತ ನೋಡು, ಮುಟ್ಟಿಸ್ಕೊಳ್ಳೋದೇ ಇಲ್ಲ ಅದು. ಸ್ವಲ್ಪ ಎಲ್ಲ ಗಾಯ ಓಪನ್ ಆಗಿಬಿಟ್ಟಿದೆ, ಹಂಗಾಗಿ ಓಡಾಡಿದ್ರೆ ಜಾಸ್ತಿ ಆಗುತ್ತೆ ಅಂತ ಹೇಳ್ಬಿಟ್ಟು ಓಡಾಡೋಕ್ಕೆ ಬಿಡೋದಿಲ್ಲ. ನೋಡಿ, ಎರಡೂ ಕಾಲಲ್ಲೂ ಕೂಡ ಆಗಿದೆ, ಮುಂದೆ ಕಾಲಲ್ಲೂ ಮತ್ತು ಹಿಂದೆ ಕಾಲಲ್ಲೂ, ಎರಡು ನಾಲ್ಕು ಕಾಲಲ್ಲೂ ಆಗಿದೆ. ನೋಡಿ, ಇದು ನಮ್ಮನೆ ದೊಡ್ಡ ಹಸು ಇದು. ಇದಕ್ಕೂ ಕೂಡ ಮಿಷಿನನ್ನು ಹಾಕಿದ್ದೀವಿ. ಇದು ಮಿಷಿನ್ ಹಾಕಿದ್ರೆ ಒದೆಯುತ್ತೆ ಅಂದ್ಬಿಟ್ಟು ಕಾಲನ್ನು ಕಟ್ಟಿದ್ದೀನಿ, ನೋಡ್ತಾ ಇರ್ಬೋದು. ಇದು ಕೂಡ ಹೋರಿಗರ ಹಾಕಿತ್ತು, ತೋರಿಸಿದ್ದೆ ಒಂದು ವಿಡಿಯೋದಲ್ಲಿ, ಶಾರ್ಟ್ಸ್ ವಿಡಿಯೋನ ಮಾಡಿದ್ದೆ. ನೋಡಿ ನೋಡಿ ಇದು ಪಾರಿ, ಪಾರಿ ಅಮ್ಮ ಇದು. ಇದಕ್ಕೂ ನೋಡಿ ಯಾವ ಥರ ಆಗಿದ್ದಾವೆ ಅಂತ, ಕಾಲೆಲ್ಲ ತುಂಬಾ ಊತ ಬಂದಿದ್ದಾವೆ. ಅಷ್ಟು ಗೆಣ್ಣುಣ್ಣೆದು ಊತ ಬಂದಿದೆ ತುಂಬಾ. ಇದಕ್ಕೂ ಕೂಡ ಮಿಷಿನನ್ನು ಹಾಕಿದ್ದೀವಿ. ಇದು ಕೂಡ ಮೊದಲೇ ಸಲ ಕರು ಹಾಕಿದ್ದಾಗ ಒನ್ ಟೈಮ್ಗೆ ಹದಿನೈದು ಲೀಟ್ರು ಹತ್ತತ್ರ ಹಾಲನ್ನು ಕೊಡ್ತಿತ್ತು. ಈಗ ಯಾಕೋ ಸ್ವಲ್ಪ ಇದಾಗಲೇ ಮೂರನೇ ಸೂಲಿಂದಿದ್ದು ಸ್ವಲ್ಪ ಹಾಲು ಕಮ್ಮಿ ಆಗಿದೆ. ಇದು ಒಂದು ಹತ್ತು ಲೀಟ್ರ್ ತನಕ ಕೊಡುತ್ತೆ ಅಷ್ಟೇ ಒನ್ ಟೈಮ್ಗೆ. ಲಾಗ್ ಮಾಡಿ ಪ್ಲೀಸ್ ಲಾ ವಿಡಿಯೋನ ಹಾಕಿ ಅಂತ ತುಂಬ ಜನ ಕೇಳ್ತಾಯಿದ್ರು. ನನಗೆ ಸ್ವಲ್ಪ ಬೇಜಾರಾಗ್ತಿತ್ತು ವಿಡಿಯೋನ ಮಾಡೋದಕ್ಕೆ, ಯಾಕೆಂದರೆ ವ್ಯೂಸ್ ಅನ್ನೋದು ಆಗ್ತಿರ್ಲಿಲ್ಲ, ಮತ್ತು ಲೈಕು ಸಬ್ಸ್ಕ್ರೈಬರ್ಸ್ ಆಗ್ತಾಯಿರಲಿಲ್ಲ. ಹಾಗಾಗಿ ವಿಡಿಯೋನ ಮಾಡೋಕ್ಕೆ ಇಷ್ಟ ಆಗ್ತಿರಲಿಲ್ಲ.
ಪ್ಲೀಸ್ ಲಾಗ್ ಮಾಡಿ, ವಿಡಿಯೋ ಮಾಡಿ ಅಂತ ಕಮೆಂಟಲ್ಲಿ ಕೇಳ್ತಾಯಿದ್ರು. ಅವ್ರಿಗೋಸ್ಕರ ನಾನು ಇವತ್ತು ವಿಡಿಯೋನ ಮಾಡ್ತಾಯಿದ್ದೀನಿ. ಪ್ಲೀಸ್ ವಿಡಿಯೋ ನೋಡೋರೆಲ್ಲ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ನಮಗೆ ಇನ್ನಷ್ಟು ಸಪೋರ್ಟನ್ನು ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನೋಡಿ, ಸುಂದರಿಲೂ ಕೂಡ ಹಾಲನ್ನು ಕರಿಬೇಕು ಇವಾಗ. ವ್ಯೂಸ್ ಅನ್ನೋದು ಮತ್ತು ಸಬ್ಸ್ಕ್ರೈಬ್ ಅನ್ನೋದು ಆಗದೇ ಇದ್ದಾಗ ವಿಡಿಯೋನ ಮಾಡೋದಕ್ಕೆ ತುಂಬಾ ಬೇಜಾರಾಗುತ್ತೆ. ಹಾಗಾಗಿ ನಾನು ವಿಡಿಯೋನ ಮಾಡ್ತಾ ಇರಲಿಲ್ಲ. ಇನ್ನು ಮುಂದೆ ವಿಡಿಯೋನ ನಾನು ಕೂಡ ಮಾಡ್ತೀನಿ. ನೋಡಿದ್ರಲ್ವ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಮೆಂಟಲ್ಲಿ ಬರೆದು ತಿಳಿಸಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.